ಸತ್ಯ ಶೂ ಹಾಕೋದ್ರೊಳಗಡೆ ಸುಳ್ಳು ಅರ್ಧ ಪ್ರಪಂಚವನ್ನು ಸುತ್ತಿ ಬಂದಿರತ್ತೆ ಅಂತ ಒಬ್ಬ ಮಹಾತ್ಮ ಹೇಳ್ತಾನೆ. ಇದನ್ನ ಸುಳ್ಳು ಬುರಕ ಕಾಂಗ್ರೆಸ್ನವರನ್ನ ನೋಡಿನೇ ಆ ಮಹಾತ್ಮ ಹೇಳಿರ್ಬೋದು ಅಂತ ನನಗನ್ನಿಸ್ತಾ ಇದೆ. ನಮ್ಮ ರಾಜ್ಯಾಧ್ಯಕ್ಷರಾದಂಥ ಮಾನ್ಯ ಶ್ರೀ ವಿಜಯೇಂದ್ರ ಯಡಿಯೂರಪ್ಪನವರು ಮಾಜಿ ಮೈನಾರಿಟಿ ಕಮಿಷನ್ನ ಚೇರ್ಮನ್ ಆದ ಅನ್ವರ್ ಮಾಣಿಪ್ಪಾಡಿಯವರಿಗೆ 150 ಕೋಟಿಯ ಆಮಿಷವನ್ನು ಒಡ್ಡಿದ್ದಾರೆ ಅಂತ, ಹಿಂದೆ ಒಡ್ಡಿದ್ದಾರೆ ಅಂತ ಒಂದು ಸುಳ್ಳು ಆರೋಪವನ್ನು ಮಾಡ್ತಾರೆ. ಹಾಗೂ ಅದರ ಬಗ್ಗೆ ಸಿಬಿಐ ತನಿಖೆ ಮಾಡಬೇಕು ಅಂತ ಕಾಂಗ್ರೆಸ್ನವರು ಆಗ್ರಹ ಮಾಡ್ತಾರೆ. ಯಾವತ್ತೂ ಕೂಡ ಸಿಬಿಐ, IT, ED ಇದರ ಬಗ್ಗೆಲ್ಲ ನೆಗೆಟಿವ್ ಮಾತಾಡುವಂಥ ಸಿದ್ದರಾಮಯ್ಯನವರಿಗೆ, ಕಾಂಗ್ರೆಸ್ನವರಿಗೆ ಹಠಾತ್ ಸಿಬಿಐ ಮೇಲೆ ಪ್ರೀತಿ ಬಂದಿದೆಯಲ್ವಾ, ಅದರ ಬಗ್ಗೆ ನಮಗೊಂಥರ ಖುಷಿ ಆಗ್ತಾ ಇದೆ. ಸಡನ್ನಾಗಿ ಅವರಿಗೆ ಸಿಬಿಐ ಮೇಲೆ ಗೌರವ ಬಂದಿದೆ, ಖುಷಿ ಅಂದರೆ ಸಿಬಿಐ ಮೇಲೆ ನಂಬಿಕೆ ಬಂದಿರೋದು ಬಹಳ ಖುಷಿಯ ವಿಷಯ. ಇನ್ನೊಂದು, ಹಲವು ವರ್ಷದ ಹಿಂದೆ ಇವರು ಆಮಿಷ ಒಡ್ಡಿದ್ರು ಅಂತ ನೀವು ಹೇಳ್ತಿದ್ದೀರಲ್ಲ, ಹಾಗಾದ್ರೆ ಆವಾಗ ನೀವು ಪ್ರಶ್ನೆ ಮಾಡದೆ ಈವಾಗ ಯಾಕೆ ಪ್ರಶ್ನೆ ಮಾಡ್ತಿದ್ದೀರೋ ಅನ್ನುವಂಥದ್ದು ಇನ್ನೊಂದು ಪ್ರಶ್ನೆ. ಅನ್ವರ್ ಮಾಣಿಪ್ಪಾಡಿಯವರು ಕಾಂಗ್ರೆಸ್ನವರೇ ನಮಗೆ 150 ಕೋಟಿ ಆಮಿಷ ಒಡ್ಡಿದ್ದಾರೆ ಅಂತ ಹೇಳ್ತಾರೆ. ಇದಕ್ಕೆ ನಿಮ್ಮ ಉತ್ತರ ಏನು ಕಾಂಗ್ರೆಸ್ನವರೇ? ಹಾಗೂ ಹಿಂದೆ ಜಸ್ಟಿಸ್ ಆನಂದ್ ಅವರು ಒಂದು ರಿಪೋರ್ಟನ್ನು ಸಬ್ಮಿಟ್ ಮಾಡ್ತಾರೆ. ಆ ಒಂದು ರಿಪೋರ್ಟನ್ನು ಅನೂರ್ಜಿತ ಮಾಡಿರುವಂಥದ್ದು ಕಾಂಗ್ರೆಸ್ನವರೇ. ಯಾಕೆ ನೀವು ಆ ರಿಪೋರ್ಟನ್ನು ಅನೂರ್ಜಿತ ಮಾಡಿದ್ರಿ? ಆ ರಿಪೋರ್ಟ್ ಏನಾಯಿತು? ಹಾಗೂ ಆ ರಿಪೋರ್ಟ್ನಲ್ಲಿ ಅನ್ವರ್ ಮಾಣಿಪ್ಪಾಡಿಯವರು ಮೆನ್ಷನ್ ಮಾಡಿರುವಂಥ ಹೆಸರುಗಳಲ್ಲಿ ಅತಿ ಹೆಚ್ಚು ಅಂದರೆ 99% ಹೆಸರುಗಳು ಕಾಂಗ್ರೆಸ್ನವರದ್ದೇ ಇದೆ ಅಂತ ಹೇಳಲಾಗುತ್ತೆ. ಹಾಗಾದರೆ ಯಾಕೆ ನೀವು ಆ ಒಂದು ರಿಪೋರ್ಟ್ನಲ್ಲಿ ಯಾರ್ಯಾರ ಹೆಸರಿದೆ ಅಂತ ಹೇಳಿಕೊಂಡು ಯಾಕೆ ಪಬ್ಲಿಕ್ ಮಾಡಬಾರದು? ಯಾಕೆ ಒಂದು ವೈಟ್ ಪೇಪರನ್ನು ನೀವು ತರಬಾರದು? ನೀವು ಆ ಒಂದು ವೈಟ್ ಪೇಪರನ್ನು ತನ್ನಿ ಅನ್ನುವಂಥ ಆಗ್ರಹವನ್ನು ಕಾಂಗ್ರೆಸ್ನವರಿಗೆ, ಸಿದ್ದರಾಮಯ್ಯನವರಿಗೆ ಹಾಗೂ ಪ್ರಿಯಾಂಕ್ ಖರ್ಗೆ ಅವರಿಗೆ ಮಾಡಲಿಕ್ಕೆ ಇಚ್ಛೆ ಪಡ್ತೀರಿ. ಹಾಗೂ ಈ ಎಲ್ಲ ಪ್ರಶ್ನೆಗಳಿಗೆ ಯಾರಾದರೂ ಕಾಂಗ್ರೆಸ್ನವರು ಉತ್ತರ ಕೊಡಬೇಕಾಗಿ ವಿನಂತಿ. ಇನ್ನು ನಿನ್ನೆ ಶಾಸಕರು ಹಾಗೂ ಮಾಜಿ ಸಚಿವರಾದ ಸುನಿಲ್ ಕುಮಾರ್ ಅವರು ಶೂನ್ಯ ಅಭಿವೃದ್ಧಿ, ಕಾಂಗ್ರೆಸ್ ಸರ್ಕಾರದ ಶೂನ್ಯ ಅಭಿವೃದ್ಧಿ ಬಗ್ಗೆ ಮಾತಾಡ್ತಾ ಇದ್ರು. ಆಗ ಕಾಂಗ್ರೆಸ್ ಸರ್ಕಾರದ ಸಚಿವರು ಇರ್ಬೋದು ಅಥವಾ ಬೇರೆ ಬೇರೆ ಕಾಂಗ್ರೆಸ್ ಶಾಸಕರು ಇರ್ಬೋದು, ಯಾವಾಗ ಇವರು ಕಾಂಗ್ರೆಸ್ ಸರ್ಕಾರದ ವೈಫಲ್ಯವನ್ನ, ಶೂನ್ಯ ಅಭಿವೃದ್ಧಿಯನ್ನ ಅಂಕಿಅಂಶ ಸಮೇತ ತೆಗೆದಿಡ್ತಾ ಇದ್ರು, ಆವಾಗ ಎದ್ದು ಎದ್ದು ಡಿಸ್ಟರ್ಬ್ ಮಾಡುವಂಥ ಕೆಲಸವನ್ನ ಮಾಡ್ತಿದ್ರು, ಡೈವರ್ಟ್ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ರು. ಹಾಗಾದ್ರೆ ಇವರು ಅಭಿವೃದ್ಧಿ ಏನಾದರೂ ಮಾಡಿದರೆ ಯಾಕೆ ಇವರು ಉತ್ತರವನ್ನು ಕೊಡ್ತಾ ಇಲ್ಲ, ಯಾಕೆ ಡೈವರ್ಟ್ ಮಾಡುವಂಥ ಕೆಲಸವನ್ನು ಮಾಡ್ತಿದ್ರು ಅನ್ನುವಂಥದ್ದು ಇನ್ನೊಂದು ಪ್ರಶ್ನೆ. ಒಟ್ಟಿನಲ್ಲಿ ಕಾಂಗ್ರೆಸ್ನವರಿಗೆ ರಾಜ್ಯದ ಅಭಿವೃದ್ಧಿ ಬಗ್ಗೆ ಚರ್ಚೆ ಬೇಕಿಲ್ಲ, ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಚರ್ಚೆ ಬೇಕಿಲ್ಲ. ಬಾಣಂತಿಯರು ಹಾಗೂ ಹಸುಗೂಸುಗಳ ಒಂದು ಮೃತ್ಯುವೇನಾಯಿತು, ಆ ಒಂದು ಅಮಾನವೀಯ ಅಮಾನವೀಯ ಅಮಾನುಷ ಕೆಲಸ, ಅದರಲ್ಲಿ ಭ್ರಷ್ಟಾಚಾರದಿಂದಾಗಿ ಈ ಥರ ಆಗಿದೆ ಅಂತ ಹೇಳಲಾಗುತ್ತೆ. ಈ ಒಂದು ವಿಷಯದ ಬಗ್ಗೆ ಚರ್ಚೆ ಬೇಕಿಲ್ಲ. ಯಾವುದೇ ಚರ್ಚೆ ಸದನದಲ್ಲಿ ನೀಟಾಗಿ ಆಗಬಾರ್ದು ಅಂತ ಈ ರೀತಿ ಡೈವರ್ಟ್ ಮಾಡುವಂಥ, ಡಿಸ್ಟರ್ಬ್ ಮಾಡುವಂಥ ಕೆಲಸವನ್ನು ಹಾಗೂ ಸುಳ್ಳು ಆರೋಪವನ್ನು ಮಾಡುವಂಥ ಕೆಲಸವನ್ನು ಕಾಂಗ್ರೆಸ್ನವರು ಮಾಡಿದ್ದಾರೆ. ರಾಜ್ಯದ ಜನತೆ ಎಲ್ಲವನ್ನ ನೋಡ್ತಾ ಇದ್ದಾರೆ, ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಅದರಿಂದಾಗಿ ಬರುವಂಥ ದಿನಗಳಲ್ಲಿ ಇಂಥ ಒಂದು ಕೆಲಸಕ್ಕೆ ಕಾಂಗ್ರೆಸ್ನವರೇ ನಿಮಗೆ ರಾಜ್ಯದ ಜನತೆ ತಕ್ಕ ಪಾಠ ಕಲಿಸಲಿದ್ದಾರೆ ಹಾಗೂ ತಕ್ಕ ಉತ್ತರವನ್ನು ನೀಡಲಿಕ್ಕಿದ್ದಾರೆ.